ಸೊ ಓಕೆ ಗಾಯ್ಸ್, ನಮಸ್ತೆಗಳೆಂದರೆ Foodie Prince ಚಾನಲ್ ಸ್ವಾಗತ. ಇವತ್ತು ನಾನು Bengaluru ಇಗೆ ಬಂದಿದ್ದೆ. ಈ Bengaluru ಲ್ಲಿ ಒಂದು ಫುಡ್ಡು ಟ್ರೈ ಮಾಡೋಣ ಅಂತ ಹೋಗಿದ್ದೆ. ಇಲ್ಲಾಂದರೆ ಸ್ಯಾಂಡಲ್ ಸೋಪ್ ಫ್ಯಾಕ್ಟ್ರಿಯಿಂದ ಮೆಟ್ರೋ ಸ್ಟೇಷನಿಂದ ಇಳಿದು ಅಲ್ಲಿ Orion Mall ಇಗೆ ಹೋಗಿದ್ದೆ. ಅಲ್ಲಿ ಯಾವುದಾದ್ರೂ ಒಂದು ಒಳ್ಳೆ ರೆಸ್ಟೋರೆಂಟ್ ಇರ್ಬೋದಂತ ಹುಡುಕ್ತಾ ಇದ್ವಿ. ಸೊ ನಾವೊಂದು ರೆಸ್ಟೋರೆಂಟು ಫಸ್ಟ್ ಫ್ಲೋರಿಗೆ ಹೋಗಿದ್ವಿ. ಫಸ್ಟ್ ಫ್ಲೋರ್ ಬ್ಯಾಕ್ ಸೈಡಿಗೆ ಹೋಗ್ತಾ ಅಲ್ಲಿ You Mee ಅಂತ ಒಂದು ಏಷ್ಯನ್ ರೆಸ್ಟೋರೆಂಟ್ ಇದೆ. It is Japanese, Thai and Chinese ಆ ಥರದ್ದು ಡಿಶಸ್ ಸಿಗುತ್ತೆ, ಏಷ್ಯನ್ ಡಿಶಸ್ ಸಿಗುತ್ತೆ. ಇಲ್ಲಿ ನೀವು ನೋಡ್ಬೋದು, Orion Mall ಫಸ್ಟ್ ಫ್ಲೋರಿಗೆ ಹೋಗ್ತಾ ಅಲ್ಲಿ ಬ್ಯಾಕ್ ಸೈಡ್ ಫೌಂಟೇನ್ ಕಾಣುತ್ತಲ್ಲ, ಅಲ್ಲಿ ಬರುತ್ತೆ. ಒಳಗಡೆ ಆ್ಯಂಬಿಯನ್ಸ್ ಮಾತ್ರ ಭಾಳ ಚೆನ್ನಾಗಿದೆ. ಏಷ್ಯನ್ ಕುಸಿನ್ ಮತ್ತು ಒಂಥರ ಏಷ್ಯನ್ ಫೀಲಿಂಗ್ ಬರುತ್ತೆ ಒಳಗಡೆ ಬರೋ ಟೈಮಲ್ಲಿ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಹೈಜೀನ್ ಮಾತ್ರ ಭಾಳ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಮತ್ತು ಡಿಸೈನ್, ಡೆಕೋರೇಷನ್ಸ್ ಎಲ್ಲದೂ ಮೇಂಟೈನ್ ಮಾಡಿದ್ದಾರೆ. ಮತ್ತು ಇವ್ರದ್ದು ಮೆನು ನೋಡ್ಬೋದಂತೆ. ಮೆನು ಸ್ವಲ್ಪ ಎಕ್ಸ್ಪೆ ಬಿಟ್ ಎಕ್ಸ್ಪೆನ್ಸಿವ್ ಇದೆ, ಆ್ಯಸ್ ಪರ್ ಬ್ಯಾಂಗ್ಳೂರ್ ರೇಟ್ಸ್ ಇದೆ. ಮತ್ತು Orion Mall ಇದೆ, ಅಲ್ಲಿ ರೇಟ್ ಸ್ವಲ್ಪ ಜಾಸ್ತಿ ಇದೆ. ಸೊ ಒಂದು ಟ್ರೈ ಮಾಡೋಕ್ಕೆ ತುಂಬ ಆಸೆ ಇದೆ, ಜಾಪ್ನೀಸ್ ಡಿಶಸ್ ಎಲ್ಲ ಟ್ರೈ ಮಾಡೋಣ ಅಂತ ಒಂದು ಆಸೆ. ಸೊ ಮೆನು ನೀವು ನೋಡ್ಬೋದಂತೆ, ಪಾಸ್ ಮಾಡಿ ನೋಡ್ಬೋದು ನೀವು ಮೆನು. ನೀವು ಸುಮಾರು ಮಾಕ್ಟೇಲ್ಸು, ಕಾಕ್ಟೇಲ್ಸ್ ಮತ್ತು ಜಾಪ್ನೀಸ್, Thai ಮತ್ತು ಚೈನೀಸ್ ಆ ಥರದ್ದು ಕುಸಿನ್ಸ್ ಎಲ್ಲ ಇದೆ. ಮತ್ತು ಇಲ್ಲಿ ಸೂಶಿ ಎಲ್ಲ ಸಿಗುತ್ತೆ. ಬೇಸಿಕಲಿ ಸೂಶಿ ಅಂತ ಹೇಳಿದ್ರೆ ಅದರಲ್ಲಿ ಮೀನಿರುತ್ತೆ, ಮೀನು ರೈಸ್ ಮತ್ತು ಅದು ಡಿಶ್ ಇದಿರುತ್ತೆ. ಸೊ ಫಸ್ಟು ನಾನು ಆರ್ಡ್ರ್ ಮಾಡಿದ್ದು ಚಿಕನ್ ಗ್ಯೋಝಾ ಅಂತ. ಇದು ಇದು ಸ್ಟೀಮ್ಡ್ ಮೋಮೋಸ್. ಇದು ಒಳಗಡೆ ಮತ್ತು ಚಿಕನ್ ಪೀಸ್ ಇರುತ್ತೆ, ಅದ್ರ ಜೊತೆ ಸಾಸ್ ಕೊಡ್ತಾನೆ, ಸೋಯಾ ಸಾಸ್ ಕೊಡ್ತಾನೆ. ತಿನ್ನೋಕ್ಕೆ ಚೆನ್ನಾಗಿತ್ತು, ಪರವಾಗಿಲ್ಲ. It was good. And after that New York cheese and chilli oil ಅಂತ. ಇದು ನೋಡೋಕ್ಕೆ ಒಂಥರ ಹೂ ಇದ್ದಂಗಿದೆ. ಇದು ಅಷ್ಟೇ, ಇದು ಮೋಮೋ ಥರನೇ ಇದು. ಇದ್ರೊಳಗಡೆ ನ್ಯೂಯಾರ್ಕ್ ಚೀಸ್ ಇದಿರುತ್ತೆ ಮತ್ತು Chilli Oil ಅದು ಕೆಳಗಡೆದಿರೋದು. ಭಾಳ ಚೆನ್ನಾಗಿತ್ತು. ಚೀಸ್ ಟೇಸ್ಟೇ ಡಿಫ್ರೆಂಟ್ ಇತ್ತು. ಚೀಸ್ ಇರೋ ಟೈಮಲ್ಲಿ ಟೇಸ್ಟೇ ಸಖತ್ತಾಗುತ್ತೆ. It was good, but compare to ನಾವು ತಿಂತೀವಿ ನೋಡಿ ಇಂಡಿಯನ್ನಿಂದು ಡಿಶಸ್ಸು, ಅದಕ್ಕೆ ಕಂಪೇರ್ ಮಾಡಬೇಡಿ. But it was good, completely ಒಂಥರ ಡಿಫ್ರೆಂಟ್ ಇತ್ತು. And after that honey chilli chicken try ಮಾಡಿದ್ವಿ. ಹನಿ ಚಿಲ್ಲಿ ಚಿಕನ್ ಮಾತ್ರ ಮಸ್ಟ್ ಟ್ರೈ ಮಾಡಿ ಅಂತೆ, ಭಾಳ ಸಖತ್ತಾಗಿತ್ತು. ತುಂಬ ಇಷ್ಟ ಆಯ್ತು ನನಗೆ.
ಮತ್ತು ಹಿಂದ್ಗಡೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಭಾಳ ಸಖತ್ತಾಗುತ್ತೆ, ವ್ಯೂ ಎಲ್ಲ ಚೆನ್ನಾಗಾಗುತ್ತೆ. ಒಂದು ಚಿಲ್ಲಿ ಚಿಕನ್ನು ಅದೆಲ್ಲ ತಿನ್ಕೊಂಡಿದ್ರೆ ಸಖತ್ತಾಗುತ್ತೆ. ಆಮೇಲೆ even this is also New York cheese cake and chilli oil, it was good. ಮತ್ತೊಂದು ಸರಿ ಟ್ರೈ ಮಾಡೋಣ ಅಂತ ಇದ್ದೆ, ಭಾಳ ಚೆನ್ನಾಗಿತ್ತು. And after that I order chicken ramen. Chicken ರಾಮೆನ್ನು ಚೆನ್ನಾಗಿತ್ತು. Noodles, chicken pieces, mushroom, veggies ಮತ್ತು ಬಾಯ್ಲ್ಡ್ ಎಗ್ ಆ್ಯಂಡ್ ಮಸಾಲಾನು ಚೆನ್ನಾಗಿತ್ತು ಇವ್ರದ್ದು. ಅದು ಚಿ ಇದು ಸೂಪ್ ಬರುತ್ತೆ ನೋಡಿ, ಚಿಕನ್ ರಾಮೆನ್ ಸೂಪಿಂದು ಅದು ಬರುತ್ತೆ. ಪ್ಯೂರ್ಲಿ ಜಾಪನೀಸ್ ಸ್ಟೈಲ್ ಥರ ಆಗಿತ್ತು, but I had in fork, ಫೋರ್ಕಲ್ಲಿ use ಮಾಡಿತ್ತು, but it was good. And after that ಇವ್ರದ್ದು ಡೆಸರ್ಟ್ ಟ್ರೈ ಮಾಡೋಣ ಅಂತ ಇದ್ದೆ ನಾನು. ಇವ್ರದ್ದು dessert coconut and palm jaggery pudding. ಇದು ಕೋಕೋನಟ್, ಇದು ಹೊರಗಡೆ ಕೋಕೋನಟ್ ಟೇಸ್ಟು ಆ್ಯಂಡ್ ಬೆಲ್ಲದ ಟೇಸ್ಟು ಪುಡ್ಡಿಂಗು ಸಖತ್ತಾಗಿತ್ತು. ಇದು ಮಸ್ಟ್ ಟ್ರೈ ಮಾಡಿ ಅಂತೆ. And after that dorayaki. Dorayaki is nothing but ಡೋರೆಮೋನಿಂದು Dora cakes ಅಂತ ಕೇಳಿರ್ಬೋದು ನೀವು, ಅದರಿಂದ ಇದು ಬೇಸಿಕಲಿ ಇದು ಇಡ್ಲಿ ಇಡ್ಲಿ ಅಂತ ಹೇಳ್ಬೋದು. ಇಡ್ಲಿ ಮೇಲೆ ಸಾಸ್ ಚಿಕ್ ಇದು ಚಾಕ್ಲೇಟ್ ಸಾಸ್ ಎಲ್ಲ ಟ್ರೈ ಮಾಡಿದ್ದ, ಇದು ಹಾಕಿದ್ರು, ಟ್ರೈ ಮಾಡಿದ್ದೆ. It was not up to that much. And after that I ordered traditional Thai water chestnut. Chestnut ಇದು ಚೆಸ್ನಟ್ ನೀವು ಗೂಗಲಲ್ಲಿ ಟ್ರೈ ನೋಡಿ ಅಂತೆ, ಟ್ರೆಡಿಷ್ನಲ್ Thai ವಾಟರ್ ಚೆಸ್ನಟ್ ಅಂದರೆ ಏನಂತ. ಭಾಳ ಚೆನ್ನಾಗಿತ್ತು, ಮಸ್ಟ್ ಟ್ರೈ ಮಾಡಿ ಅಂತೆ. So I hope you enjoy the video. Do like, share and subscribe to my channel. Thank you for watching.